ಹ್ಞೂ ಬಾಯ್ ಹೊರಗೆ. ನೀಂದ್ರ ಅಡ್ಡೆ.
ಇವ್ರ ಫೋಟೋ ಇಲ್ರಿ, ಗುರುತ್ ಮಾಡ್ಬೇಕ್ರಿ. ಇವ್ರ ಗುರುತ ಗುರುತ್ ಅದಾನಂತ ಇವ್ರ ಫೋಟೋ ಇಲ್ರಿ. ಹೆಂಗ್ ಗುರುತ್ ಮಾಡ್ಬೇಕ್ರಿ? ಫೋಟೋನೇ ಕೊಟ್ಟಿಲ್ಲ. ಫೋಟೋ ಬೇಕ್ರಿ ಸರ್, ಫೋಟೋ ಬೇಕು, ಫೋಟೋ ಬೇಕು.
ಈಗ ಚುನಾವಣೆಯನ್ನ ಸಂಪೂರ್ಣವಾಗಿ ಮುಕ್ತಾಯಗೊಂಡಿದ್ದು, ನಮ್ಮ ಪೋಲಿಂಗ್ ಆಫೀಸರ್ ಅವರು ಇದರ ಬಗ್ಗೆ ವ್ಯಕ್ತಪಡಿಸ್ಬೇಕು. ಸರ್, ನಿಮ್ಮ ಅಭಿಪ್ರಾಯ ಮತ್ತು ಎಷ್ಟೆಷ್ಟಾಯ್ತು, ಏನೇನಾಯ್ತು ಹೇಳ್ರಿ.
ನೋಡಿ, ನಮ್ಮ ಮತದಾನ ಹನ್ನೆರಡು ಗಂಟೆ ಹದಿನೈದು ನಿಮಿಷದಿಂದ ಪ್ರಾರಂಭ ಆಯಿತು.
ಹೇಳ್ರಿ.
ಅದು ಒಂದು ಗಂಟೆವರೆಗೂ ಮೊದಲನೇ ಹಂತದ ಮತದಾನ ಅಂತೇಳಿ ನಾವು ನಿರ್ಧಾರ ಮಾಡಿದ್ದೀವಿ. ಆ ಮೊದಲನೇ ಹಂತದ ಮತದಾನದಲ್ಲಿ ಗಂಡ ಗಂಡು ಮೂವತ್ತು, ಹೆಣ್ಣು ಮೂವತ್ತು, ಒಟ್ಟು ಅರವತ್ತು ಮತದಾರರು ಮತದಾನ ಮಾಡಿದರು. ಇನ್ನು ಒಂದು ಗಂಟೆಯಿಂದ ಒಂದೂವರೆ ಗಂಟೆವರೆಗೆ ಅರ್ಧ ಗಂಟೆಯಲ್ಲಿ ಎರಡನೇ ಹಂತದ ಮತದಾನದಲ್ಲಿ ಗಂಡು ಇಪ್ಪತ್ತು ಮತ್ತು ಹೆಣ್ಣು ಇಪ್ಪತ್ತು, ಟೋಟಲ್ಲು ನಲವತ್ತು ಮತದಾನ. ಇನ್ನು ಮೂರನೇ ಹಂತದ ಮತದಾನ ಒಂದೂವರೆ ಗಂಟೆಯಿಂದ ಒಂದು ಗಂಟೆ ಐವತ್ತೈದು ನಿಮಿಷದವರೆಗೂ ಕೂಡ ಮೂರನೇ ಹಂತದ ಮತದಾನ ನಡೀತು. ಇಲ್ಲಿ ಗಂಡು ಮೂವತ್ತೊಂದು, ಹೆಣ್ಣು ಐದು, ಜೊತೆಗೆ ಟೋಟಲ್ ಆಗಿ ಮೂವತ್ತಾರು ಜನ. ಅಂದ್ರೆ ಒಟ್ಟು ಒಂದು, ಎರಡು, ಮೂರನೇ ಹಂತದಲ್ಲಿ ಎಂಬತ್ತೊಂದು ಗಂಡು, ಐವತ್ತೈದು ಹೆಣ್ಣು, ಒಟ್ಟಿಗೆ ಒಂದು ನೂರ ಮೂವತ್ತಾರು ಮತದಾರರು ಮತವನ್ನು ಚಲಾಯಿಸಿದ್ದಾರೆ. ನಮ್ಮ ಶಾಲೆಯ ಒಟ್ಟು ಪ್ರೌಢಶಾಲೆ ವಿಭಾಗದ ಮತದಾರರ ಸಂಖ್ಯೆ ಒಂದು ನೂರ ನಲವತ್ತು. ಇದರಲ್ಲಿ ನೂರ ಮೂವತ್ತಾರು ಜನ ಮತ ಚಲಾಯಿಸಿದ್ದಾರೆ. ಅಂದ್ರೆ ನಮ್ಮ ಪ್ರತಿಶತ ಮತದಾನ ಇವತ್ತಿಂದು ತೊಂಬತ್ತೇಳು ಪಾಯಿಂಟ್ ಹದಿನಾಲ್ಕರಷ್ಟು ಒಂದು ಒಳ್ಳೆಯ ಮತದಾನ ಆಗ್ಯದ. ಈಗ ನಮ್ಮದು ಎರಡು ಗಂಟೆವರೆಗೆ ಎಲ್ಲ ಮತದಾನದ ಕಾರ್ಯಚಟುವಟಿಕೆಗಳೆಲ್ಲ ಮುಕ್ತಾಯ ಆಯಿತು. ಇನ್ನು ನೆಕ್ಸ್ಟ್ ಹಂತದಲ್ಲಿ ಈ ಮತಗಳನ್ನು ಎಣಿಸುವಂತಹ ಒಂದು ಆ, ಹಂತ ಆ, ಪ್ರಾರಂಭ ಆಗ್ತದ ಸ್ವಲ್ಪ ಅವಧಿಯ ನಂತರದಲ್ಲಿ. ಈ ಶಾಲಾ ಸಂಸತ್ತು ಚುನಾವಣೆಯಲ್ಲಿ ಆ, ಹನ್ನೆರಡು ಹದಿನೈದರಿಂದ ಒಂದು ಗಂಟೆ ಐವತ್ತೈದು ನಿಮಿಷದವರೆಗೆ ಸುದೀರ್ಘ ಅವಧಿಯವರೆಗೆ ಒಂದು ನೂರ ಮೂವತ್ತಾರು ಮತ್ತಾರು ಮತ ಚಲಾವಣೆ ಏನು ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಪಿ ಆರ್ ಒ ಆಗಿ ಜೊತೆಗೆ ಆ, ನಮ್ಮ ಸ್ಟಾಫ್ನಲ್ಲಿ ಆ, ಇನ್ನೂ ಸಾಕಷ್ಟು ಜನ ಸಿಬ್ಬಂದಿಗಳು ಈ ಮತದಾನ ಆ, ಭಾಳ ಆ, ಸರಳಾಗಿ ನಡೆಯೋದಕ್ಕೆ ಸಹಕಾರ ಕೊಟ್ಟರು. ಜೊತೆಗೆ ಎಲ್ಲ ಶಿಕ್ಷಕರು ಮತ್ತು ಕೆಲವೊಂದು ವಿದ್ಯಾರ್ಥಿಗಳು ಆ, ತಮ್ಮ ಪೊಲೀಸ್ ಕೆಲಸವನ್ನು ಜೊತೆಗೆ ಆ, ಈ ಒಂದು ಏಜೆಂಟ್ ಕೆಲಸವನ್ನು ಭಾಳ ಅಚ್ಚುಕಟ್ಟಾಗಿ ನೆರವೇರಿಸಿಕೊಂಡು ಬಂದರು. ಜೊತೆಗೆ ಆ, ಒಂದೊಂದು ಹಂತದ ಮುಕ್ತಾಯದಲ್ಲಿನೂ ಕೂಡ ಆ, ಈ ಸ್ಪರ್ಧೆ ಮಾಡಿರ್ತಕ್ಕಂಥ ಒಂದು ಸ್ಪರ್ಧಾಳುಗಳು ಕ್ಯಾಂಡಿಡೇಟ್ ತಮ್ಮ ಅಥವಾ ಎಷ್ಟು ವೋಟ್ ಆಗಿದೆ ಅನ್ನೋದನ್ನು ಬಂದು ಕನ್ಫರ್ಮ್ ಮಾಡಿದರು. ಯಾರೋ I D ಇಲ್ಲ, ಅವರು ಬಂದ ಆ, ಮಧ್ಯದಲ್ಲಿ ಕೆಲವೊಂದು ಸಂದರ್ಭದಲ್ಲಿ ಅಬ್ಜೆಕ್ಷನ್ನು ಕೂಡ ಮಾಡುವಂತಹ ಒಂದು ಸಂದರ್ಭ. ಅದನ್ನು ನಮ್ಮ ಹೆಡ್ ಮಾಸ್ಟರ್ ನೇತೃತ್ವದಲ್ಲಿ ಆ, ಮತ್ತೆ ಒಂದು I D ಒಂದು ನಿರ್ಮಾಣ ಮಾಡಿ ಆ ಎಲ್ಲ ಆ ಒಂದು ಆ, ವಾತಾವರಣವನ್ನು, ಬಂದಿರತಕ್ಕಂಥ ಆತಂಕಗಳನ್ನು ನಾವು ಭಾಳ ಸೂಕ್ಷ್ಮವಾಗಿ ಆ, ಪರಿಹಾರ ಮಾಡಿ ಆ, ಒಟ್ಟು ಮೂವತ್ತಾರು ಜನ ಮತದಾನ ಮಾಡುವಂಗ ಆ, ಸುರಳಿತವಾಗಿ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಇದಕ್ಕೆಲ್ಲರ ಸಹಕಾರ ಭಾಳ ಮುಖ್ಯ. ಎಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದಾರೆ. ಆ, ಸುಮಾರು ಒಂದು ಎರಡು ಗಂಟೆಯಲ್ಲಿ ಎಲ್ಲ ಕಾರ್ಯಕ್ರಮ ಮುಕ್ತಾಯ ಆಯಿತು.
ಈಗಾಗಲೇ ಮತ ಎಣಿಕೆ ಅತಿ ಭರದಿಂದ ಸಾಗ್ತಾ ಇದೆ. ನೋಡ್ಬೋದು ನೀವೆಲ್ಲರೂ. ಸ್ವಲ್ಪ ಈ ಕಡೆ ಸರ್ ಸರ್ ನೋಡ್ ನೋಡ್ಬೋದು ನೀವೆಲ್ಲರೂ ಇಲ್ಲಿ
ಜ್ಞಾನೇಶ್ವರ್ ಮೂವತ್ತ್ಮೂರು, ಶಂಕರ್
ಹತ್ತೊಂಬತ್ತು ರೀ.
ಮತ ಯಾವ ರೀತಿಯಾಗಿ ಭರದಿಂದ ಸಾಗ್ತಾ ಇದೆ ಅನ್ನೋದು.
ಬಾಳು ಕೊಳ್ಕರ್ ಐವತ್ತು ರೀ.
ಅತಿ ಪ್ರಾಮಾಣಿಕವಾಗಿ ಮತ್ತು ಪಾರದರ್ಶಕವಾಗಿ ನಡೀತಾ ಇದೆ.
ರೋಹಿತ್ ಇಪ್ಪತ್ತೇಳು, ಸುಧೀರ್ ಇಪ್ಪತ್ತೊಂಬತ್ತು ರೀ, ಸೃಷ್ಟಿ ಎಂಟು ರೀ, ಸುವರ್ಣ ಇಪ್ಪತ್ತೆರಡು.
ಸಾಕ್ಬಿಟ್ಟು.
ಈಗ ವೈಷ್ಣವಿ ಇನ್ನೊಮ್ಮೆ ನೋಡ್ಬೇಕಂದ್ರೆ
ಐಸು ಸೋಮ್ಲಿಂಗ ಎರಡು ನೋಡು.
ಐಸೊಂದು ನೋಡ್ರಿ, ಇನ್ನೊಮ್ಮೆ ಹೊಡ್ರಿ ಅದನ್ನೇ ಹೊಳ್ಳಿ ರಿಸಲ್ಟ್ ಹೊಡ್ರಿ. ಹಾಂ ಹಾಂ ಮೂವತ್ತೇಳು ರೀ, ನಲ್ವತ್ತು ರೀ ಸೋಮಲಿಂಗ ಕರಾಡೆ ಐವತ್ತೆಂಟು.
ಮೂವತ್ತೇಳು, ನಲ್ವತ್ತು.
ಹ್ಞೂ, ಹೇಳಿ ಹೇಳಿ ಹೇಳಿ.
ಹಾಂ ಐವತ್ತೆಂಟು,
ಏನಪ್ಪ?
ಸತ್ತು.
ಐವತ್ನಾಲ್ಕು ಸತ್ತು ರೀ.
ಹ್ಞೂ.
ಇಪ್ಪತ್ತೈದು ವೈಷ್ಣವಿ ರೀ, ಮೂವತ್ತ್ಮೂರು ಜ್ಞಾನೇಶ್ವರ ರೀ, ಹತ್ತೊಂಬತ್ತು ಶಂಕರ್ ರೀ, ನಾಲ್ಕು ದೀಪ ರೀ, ಜೀರೋ ಕ್ರೀಡಾ ಅಂತ ಐತೇನ್ರಿ.
ಹ್ಞೂ. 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 ಹ್ಞೂ.
ಬಾಳು ಕುಳ್ಕರ್ ಐವತ್ತು, ಇಪ್ಪತ್ತೇಳು ರೋಹಿತ್ ದಂದ್ರಿಗೆ, ಇಪ್ಪತ್ತೊಂಬತ್ತು ಸುಧೀರ್, ಎಂಟು ಬುದ್ಯಾಳ, ಇಪ್ಪತ್ತೆರಡು ಸುವರ್ಣ,
ಹ್ಞೂ. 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 ಹ್ಞೂ.
ಚವಾನ್ ವಿಕಾಸ್ ಚವಾನ್ ಎಂಬತ್ತೊಂದು, ಮೋಗಿ ಐವತ್ತೈದು.
ಹ್ಞೂ. ಹ್ಞೂ.
ಆಯ್ತು.
ಹ್ಞೂ.
ಸಂಧ್ಯಾ ರೀ twenty five, Preetham twenty nine, Sidling forty five, Hazra Mulla ಹನ್ನೊಂದು, ಚಾಂದ್ಬೀಸ್ ಟ್ವೆಂಟಿ ಸಿಕ್ಸ್ ಪರೀಕ್ಷಾ ಮಂತ್ರಿ, Lokabai Karpa sixty two, Kalpana sixty one, Pavitra Daggi thirteen.
ಹ್ಞೂ. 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 Thirteen ರೀ.
ಹಾಂ ರೀ. Chaitra Pandura twenty seven, Devubha fifty two, Shankarling
ಹ್ಞೂ. ಹ್ಞೂ.
Salim.
fifty five,
ಹ್ಞೂ.
Roopa fifty six.
ಹ್ಞೂ.
Salotgi seventy nine.